Hi friends, welcome to Kundapura Henmakla Lifestyle.
ಇವತ್ತಿನ ವಿಡಿಯೋದಲ್ಲಿ ಸಾಲಿಗ್ರಾಮ ಮೇಳದ ಕೊನೆಯ ಸೇವೆಯಾಟವಾಗಿ ನಡೆದ ಭಕ್ತ ಪ್ರಹ್ಲಾದ ಯಕ್ಷಗಾನದ ಕೆಲವು ವಿಡಿಯೋ ತುಣುಕನ್ನು ತೋರಿಸಲಿದ್ದೇವೆ.
ಓಲಗದಿ ಮೆರೆಯುತ್ತಲೂ ಇರುತಿಗ ವೇಳೆಯಲ್ಲಿ ತಾಕೃತಗತಿ ತರ್ಕಿಡತಿ ತರ್ಕಿಡತಿ ಓಲಗದಿ ಮೆರೆಯುತ್ತಲೂ ಇರುವ ವೇಳೆಯಲ್ಲಿ ಆ
ಯುಗ ಯುಗಗಳಲ್ಲಿ ಬಗೆ ಬಗೆಯ ಅವತಾರಗಳನ್ನು ಎತ್ತಿ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಮಾಡುವುದೇ ನಮ್ಮ ಕರ್ತವ್ಯವಾಗಿದೆ.
ಹ್ಮ್ ಹ
ಹಿಂದೆ ತಾಯಿ ಹೇಳಿದ್ದೇ ಹಾಗೆ ಅಲ್ವೇ?
ಹ್ಮ್
ತ್ರಿಮೂರ್ತಿಗಳಂತಹ ನಮಗೆ ಹೇಳಿದ್ದು ಹಾಗೆ ಸೃಷ್ಟಿ ಸ್ಥಿತಿ ಲಯದ ಕರ್ತವ್ಯ ನಿಮಗೆ ಎಂಬುದಾಗಿ ತಾಯಿ ಹೇಳಿದಂತೆ ನಡೆದುಕೊಂಡವರು ಬಂದಿದ್ದೇವೆ ನಾವು.
ಹ್ಮ್ ಹ
ಅಷ್ಟೇ ಅಲ್ಲದೆ ಭೂಮಿಯಲ್ಲಿ ದುರಾತ್ಮರಾಗಿ ಮೆರೆಯುತ್ತಿದ್ದವರನ್ನು ವಧಿಸಿ ಭೂಮಿಯನ್ನು ಸಮತೋಲನದಲ್ಲಿ ಇರಿಸ್ತಾ ಇರಿಸ್ತಾ ಇದ್ದವರು ನಾವಾಗಿದ್ದೇವೆ. ಈಗ ಕೇಳಿ ಬಂದಂತಹ ವಿಚಾರ, ದೇವೇಂದ್ರ ಸುರರೆಲ್ಲರೂ ಓಡಿ ಬಂದು ಹೇಳ್ತಾ ಇದ್ದಾರೆ, ಏನು?
ಹ್ಮ್
ಆ ಶೋಣಿತದ ಅಧಿಕಾರಿ ಹಿರಣ್ಯಕಶಪು ವರಬಲದಿಂದ ಮೆರೆಯುತ್ತಿದ್ದಾನೆ, ಅವನ ವಧೆಯಾಗಬೇಕು ಎಂಬುದಾಗಿ.
ಹ್ಮ್ ಹ್ಮ್
ನೋಡಿ, ಈಗಾಗಲೇ ಹಿಂದೆ ಭೂಮಿದೇವಿಯನ್ನು ಚಾಪೆಯಂತೆ ಸುತ್ತಿ ಪಾತಾಳಕ್ಕೆ ಒಯ್ದಂತಹ ಆ ಹಿರಣ್ಯಾಕ್ಷನನ್ನು ವರಾಹ ರೂಪಿಯಾಗಿ ವಧಿಸಿದವನು ನಾನಿದ್ದೇನೆ.
ಹ ಹ್ಮ್
ಹಾಗಾಗಿ ಈಗ ಹಿರಣ್ಯಾಕ್ಷನನ್ನು ವಧಿಸುವುದು ನಮಗೇನು ದೊಡ್ಡ ಕೆಲಸವೇನಲ್ಲ.
ಹ್ಮ್
ಆತನನ್ನು ವಧಿಸುವ ಸಲುವಾಗಿ ಮುಂದೇನಾಗಬೇಕೆಂದು ಮನದಲ್ಲೇ ಸ್ಮರಿಸಿದವನಾಗಿದ್ದೇನೆ.
ಹ್ಮ್
ಯಾರು ಬರ್ತಿದ್ದಾರಲ್ಲ?
ಜಯ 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 ನಾರಾಯಣ, ಜಯ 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 ನಾರಾಯಣ, ಭವಭಯಹರಣ ದುರಿತ ನಿವಾರಣ, ಜಯ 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 ನಾರಾಯಣ, ಜಯ ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ ನಾರಾಯಣ.
ಬಾ, ಶುಭವಾಗಲಿ.
ವಂದಿಸಿಕೊಂಡೆ ಅಜ್ಜಯ್ಯ. ಶುಭವಾಗಲಿ, ಶುಭವಾಗಲಿ.
ಹ್ಮ್.
ಈ ರೀತಿಯಲ್ಲಿ ನಾನು ಮನದಲ್ಲಿ ಸ್ಮರಣೆ ಮಾಡಿದ ಕ್ಷಣೆಯಲ್ಲಿ ಮನಸ್ಸಿನಲ್ಲಿ ಎಣಿಸಿದಾಗಲೇ ನೀವು ಬಂದಿದ್ದೀರಿ.
ಹಾ. ಹಾ. ಹೌದು.
ಬರುವುದಕ್ಕೂ ಕಾರಣವಿದೆ, ನಿಮ್ಮನ್ನು ಇಲ್ಲಿ ಕರೆಸುವುದಕ್ಕೂ ಕಾರಣವಿದೆ.
ಹಾ.
ಹೇಳ್ತೇನೆ.
ಏನು?
ನಾರದ ಮುನಿಯಗೆ ಕನಕ ಕಶಿಪುವಿನ ನಾರದ ಮುನಿಯೇಕೆ ಕನಕ ಕಶಿಪುವಿನ ನಾರಿಯ ಬಳಿಗೆ ಹೋಗಿ ಕನಕ ಕಶಿಪುವಿನ ನಾರಿಯ ಬಳಿಗೆ ಹೋಗಿ
ಅವರಲ್ಲಿ ತಿಂಡಿ ತರ್ಲೆ, ತಿಂಡಿ ತಂದಾಯ್ತಾ? ತಿಂಡಿ ತಿಂಡಿ ತಂದಾಯ್ತಾ? ತಿಂಡಿ ತಂದಾಯ್ತಾ?
ಚಾರುಣಯೋಕ್ತಿಯೋಳ್ ಪರಿಯ ಸೊಲ್ಲಿಸೀಗೆನ್ನೊಡನೆ ನಿಲ್ಲದೆಲ್ಲ ಲೋಕಚರಿಪ ಚೆಲುವ ಮೌನಿ ವರನೆ ಇಲ್ಲಿಗೀಗ ಬಂದ ಪರಿಯ ಸೊಲ್ಲಿಸೀಗೆನ್ನೊಡನೆ
ಇಲ್ಲಿಗೀಗ ಬಂದ ಪತಿಯ
ಸೊಲ್ಲಿಸೀಗೆನ್ನೊಡನೆ ಪರಿಯ ಸೊಲ್ಲಿಸೀಗೆನ್ನೊಡನೆ.
ಸ್ವಾಮಿಯೇ, ಚಂದ್ರಭಾಸ್ಕರನಂತೆ ಶೋಭಿಸುತ್ತಾ ಇರುವವರು ತಾವು. ಪ್ರಪಂಚಕ್ಕೆ ಸೂರ್ಯನೂ ಬೆಳಕನ್ನು ಕೊಡುತ್ತಾನೆ, ಚಂದ್ರನೂ ಬೆಳಕನ್ನು ಕೊಡುತ್ತಾನೆ, ಹೌದಲ್ಲ? ಒಬ್ಬಾತ ಹಗಲಿನಲ್ಲಿ ಬೆಳಕನ್ನು ನೀಡಿದರೆ ಇನ್ನೊಬ್ಬಾತ ರಾತ್ರಿ ಭೂಮಿಗೆ ಬೆಳಕನ್ನು ಕೊಡುವವನಿದ್ದಾನೆ.
ಸತ್ಯ.
ಆಹಾ, ಹಾಗಾದ್ರೆ ಋಷಿವರೇಣ್ಯರಾದಂತಹ ತಾವು ತಮ್ಮಂತಹ ಜ್ಞಾನದಿಂದಲಾಗಿ ಪ್ರಪಂಚಕ್ಕೆ ಜ್ಞಾನದ ಬೆಳಕನ್ನು ಕೊಡುವವರಿದ್ದೀರಿ.
ಹಾ.
ಎಷ್ಟು ಜನರಿಲ್ಲ.
ಹಾ.
ಹಾಗಾದ್ರೆ ಸದಾ ಸನ್ಯಾಸ ಜೀವನವನ್ನೇ ಅವಲಂಬಿಸಿ ಪ್ರಪಂಚಕ್ಕೆ ಬೇಕಾದ ಜ್ಞಾನವನ್ನು ಬೋಧಿಸುವಂತಹ ಸನ್ಯಾಸಿಗಳು ಅನೇಕರಿದ್ದಾರೆ.
ಹಾ. ಸತ್ಯ.
ಅದಾದ್ರೂ ನಾವು ಧನ್ಯರು ಸ್ವಾಮಿ, ಧನ್ಯರು.
ಹಾ.
ಮೂರು ಲೋಕದ ಯೋಗಕ್ಷೇಮವನ್ನು ಕಾಣುವಂತಹ ನಿಮ್ಮಂತ ಮಹಿಮಾನ್ವಿತರನ್ನು ಕಂಡು ಆನಂದವಾಯಿತು.
ಪಾಠ ಮಾಡುವಂತಹ ಸಂದರ್ಭ ಗುರುಗಳು ಮೇಲ್ಪಂಕ್ತಿಯಲ್ಲಿ ಬರೆದ ಹಾಗೆ ಕೆಳಪಂಕ್ತಿಯಲ್ಲಿ ನಾನು ಹರಿ ಎನ್ನುವುದಾಗಿ ಬರೆದೆ,
ಗುರುಗಳು ಮೇಲ್ಪಂಕ್ತಿಯಲ್ಲಿ ಏನು ಬರೆದ್ರು?
ಹರ ಎನ್ನುವುದಾಗಿ ಬರೆದು,
ಅದನ್ನು ನೋಡಿದ ನೀನು
ಹರಿ ಎನ್ನುವುದಾಗಿ ಬರೆದೆ ಅಪ್ಪ.
ಹರಿಯೆಂದು ಬರೆದನಯ್ಯ, ಹರಿಯೆಂದು ಬರೆದುದಹುದೇ, ಎನ್ನೊಡನೆ ಒರೆಯದಿರು ಹುಸಿಯು ಬರಿದೆ, ಎನ್ನೊಡನೆ ಒರೆಯದಿರು ಹುಸಿಯ ಬರಿದೆ.
ಮಗು ಪ್ರಹ್ಲಾದ,
ಅಪ್ಪ,
ಯಾವಾಗಲೇ ಆಗಲಿ ಯಾರ ಮುಂದೆ ಸರಸದ ಮಾತು ಎನ್ನುವುದಿರ್ತದೆ.
ಆ ಹ್ಮ್
ನಾನು ನಿನ್ನ ಅಪ್ಪ ಮಗನೇ, ನನ್ನ ಯೋಗ್ಯತೆ ಏನು ಎನ್ನುವುದು ಮೂರು ಲೋಕಕ್ಕೂ ತಿಳಿದಿದೆ.
ಏನಾಯ್ತಪ್ಪ? ಆ
ಬಂಗಾರ ಕಶ್ಯಪಿನ ಮಗ ಬಂಗಾರದಂತೆಯೇ ಮಾತಾಡಬೇಕೆ ವಿನಃ ಸುಳ್ಳು ಹೇಳಬಾರದು.
ಸುಳ್ಳ
ಮಗನೇ, ಈ ಸರಸ ವಿರಸ, ಈ ಸುಳ್ಳಿನ ಮಾತು ಅಪ್ಪನ ಮುಂದಾಡಬೇಡ, ತಪ್ಪಿಯೂ ಹಾಗೆ ಮಾತಾಡಬೇಡ ಮಗ.
ಅಪ್ಪ,
ಸರ್ವತಾಡೆನು ಸುಳ್ಳನು, ಸರ್ವಧಾಡೆನು ಸುಳ್ಳನು, ಸರ್ವಧಾಡೆನು ಸುಳ್ಳನು, ಹರಿಯೆಂದೆ ಬರೆದೆನೆಂದನು ಬಾಲನು, ಹರಿಯೆಂದೆ ಬರೆದೆನೆಂದನು ಬಾಲನು.
ನಾನು ಆಡುದಿಲ್ಲಪ್ಪ.
ಉಗ್ರೆಲ್ಲ ಹಾಕ್ಲಕ್ಕ ಉಗ್ರೆಲ್ಲ ಹಾಕ್ಲಕ್ಕ ಪೂರ ಫುಲ್ ಕಲರ್ ಹಾಕ್ಲಕ್ಕ ಉಗ್ರೆಲ್ಲ ಹಾಕ್ಲ ಕಲರ್ ಫುಲ್ ಹಾಕ್ಲಕ್ಕ.
ಆ.
ಮೇಲ ಕೆಳಗು,
ಮೇಲೂ ಅಲ್ಲ ಕೆಳಗೂ ಅಲ್ಲ,
ಒಳಗೋ ಹೊರಗೋ,
ಒಳಗೂ ಅಲ್ಲ ಹೊರಗೂ ಅಲ್ಲ,
ಆಯುಧವೋ ನಿರಾಯುಧವೋ,
ಆಯುಧವೂ ಅಲ್ಲ ನಿರಾಯುಧವೂ ಅಲ್ಲ,
ಪ್ರಾಣಿಯೋ ಮನುಷ್ಯನೋ,
ಪ್ರಾಣಿಯೂ ಅಲ್ಲ ಮನುಷ್ಯನೂ ಅಲ್ಲ.
ನಿನ್ನವರ ಕೆಟ್ಟುದೇ ಇಲ್ಲ.
ಆ ಜಯ ಜಯ ಜಗನ್ನಾಥ ವಿಖ್ಯಾತ ವಿದಿತಾತ ಜಯ ಜಯ ಸರೋಜಾಕ್ಷ ಸುರಪಕ್ಷ ಕಳ ಶಿಕ್ಷಾ ಜಯ ಜಯ ಅವಧೀರ ಸಂಸಾರ ವರ ಪಾರವಾರ ಕುಂಭ ಜಗಿದಿದರ ನರಗರಿ ಪಾಗಿ ಮಾ ನರಗರಿ ಪಾಗಿ ಮಾ ನರಗರಿ ಪಾಗಿ ಮಾ
ಹನ್ನೊಂದು ಗಂಟೆಗೆ
ಆಗ ಆಗ ಕಾಮಿಸಿದೆ ವೈಕುಂಠ ಪದವಿಯ ಪ್ರೇಮದಿಂದ. ಆ.
ದೇವರೇ, ಈಗಾಗಲೇ ನನ್ನ ಮೇಲೆ ನನ್ನ ಅಪ್ಪನನ್ನು ನಾನು ಕೊಂದಿದ್ದೇನೆ, ಅವನ ಸಾವಿಗೆ ನಾನು ಕಾರಣನಾಗಿದ್ದೇನೆ ಎನ್ನುವುದಾಗಿ ಲೋಕದ ಜನರೆಲ್ಲರೂ ಆಡಿಕೊಳ್ತಾ ಇದ್ದಾರೆ ದೇವರೇ.
ಮಗು, ಹ ಹ್ಮ್ ಹ
ಅಂತಹ ಒಂದು ಅಪವಾದ ಎನ್ನುವುದು ನನಗೆ ಬಾಧಿಸಿದೆ ದೇವ.
ಹ್ಮ್ ಮಗು ಪ್ರಹ್ಲಾದ, ಚಿಂತೆಯನ್ನು ಮಾಡಬೇಕಾದಂತ ಅಗತ್ಯವಿಲ್ಲ.
ಆ ಹ್ಮ್ ಆ
ತನ್ನ ತಂದೆಯಿಂದ ತನ್ನಿಂದ ಸಾವಾಯಿತು ಎನ್ನುವ ಕಾರಣಕ್ಕಾಗಿ ಚಿಂತೆಯನ್ನು ಮಾಡ್ತಾ ಇದ್ದೀಯ.
ಹ್ಮ್ ಆ ಹ್ಮ್ ಹ್ಮ್
ಚಿಂತೆ ಪಡುವಂತ ಅಗತ್ಯ ಇಲ್ಲ. ಯಾಕೆ ಹೇಳು? ನಿನ್ನ ತಂದೆ ನನಗೇನು ಅನ್ಯನಲ್ಲ, ಅವನು ನನ್ನ ಭಕ್ತ ಕಂಕರನಾಗಿದ್ದ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಸಂದರ್ಭ, ವೈಕುಂಠದಲ್ಲಿ ನಾನಿರುವಂತ ಕಾಲಕ್ಕೆ ಅದಟನ್ನ ತೋರಿದಂತಹ ಜಯ ಎನ್ನುವ ಆತ ನನ್ನಿಂದಲೇ ಶಾಪಗ್ರಸ್ತನಾಗಿ ಇವತ್ತು ಗುಹೆಯಲ್ಲಿ ರಕ್ಕಸಯೋನಿಯಲ್ಲಿ ಹುಟ್ಟಬೇಕಾದಂತ ಪರಿಸ್ಥಿತಿ ಅವನಿಗೆ ಎದುರಾಯಿತು.
ಆ ಆ ಹ್ಮ್ ಆ ಆ ಹ್ಮ್ ಹ್ಮ್
ಇವತ್ತು ನಾನೇ ನಾರಸಿಂಹನಾಗಿ ಬಂದು ಅವನನ್ನ ಕೊಂದು ಅವನನ್ನ ಪುನಃ ತನ್ನ ಕ್ಷೇತ್ರಕ್ಕೆ ತೆರಳುವಂತೆ ಮಾಡಿದ್ದೇನೆ.
ಆ ಹ್ಮ್ ಆ ಹ್ಮ್
ಹಾಗಂತ ನೀನೇನು ಸಾಮಾನ್ಯದವನಲ್ವಲ್ಲ, ಭಕ್ತ ಕಿಂಕರನು ನೀನಿದ್ದಿ.
ಆ ಹ್ಮ್ ಆ ಹ್ಮ್
ಅಷ್ಟು ಮಾತ್ರವೇ ಅಲ್ಲ, ನನ್ನನ್ನ ಹರಿಯನ್ನು ಅನುದಿನವೂ ಅನುಕ್ಷಣವೂ ಪಾಲಿಸಿದ ನೀನು.
ಹ್ಮ್ ಹ್ಮ್ ಆ
ಹಾಗಾಗಿ ನಿನಗೆ ಒಂದು ಬಿರುದನ್ನ ಕೊಡ್ತಾ ಇದ್ದೇನೆ, ಭಕ್ತ ಪ್ರಹ್ಲಾದ ಎನ್ನುವ ಹಾಗೆ ಲೋಕ ಕೊಂಡಾಡುವಂತಾಗಲಿ ಮಗು, ಕೊಂಡಾಡುವಂತಾಗಲಿ.
ಏನು ದೇವರೇ? ದೇವರೇ, ದೇವರೇ, ನನಗೂ ಒಂದು ಆಸೆ ಉಂಟು.
ಹ್ಮ್ ಹಾ
ಸದಾ ಕಾಲ ನಿನ್ನ ನನ್ನ ನಾಲಿಗೆಯಲ್ಲಿ ನಿನ್ನ ನಾಮಸ್ಮರಣೆ ಎನ್ನುವುದು ಅನವರತವೂ ಇರುವ ಹಾಗೆ ನನ್ನನ್ನು ಆಶೀರ್ವದಿಸು ದೇವ.
ಹ್ಮ್ ಹಾ ಹ್ಮ್ ಶುಭವಾಗಲಿ ಮಗು, ಒಳ್ಳೆಯದಾಗಲಿ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.